ಯಾರೆಲ್ಲ B P L card holders ಇದ್ದಾರೆ ಅವರಿಗೆ ಇಷ್ಟಿಷ್ಟು ಹಣವನ್ನ ಕೊಡ್ತೇವೆ ಅನ್ನುವಂತ ಮಾತನ್ನ ಏನ್ ಕೊಟ್ಟಿದ್ದಾರೆ, ಇದರಲ್ಲಿ ಬಹಳ ದೊಡ್ಡ ಸಮಸ್ಯೆ ಆಗಿದೆ.
ನಾನು ಹೇಳ್ತೇನೆ, siddaramaiah ಅವರು ಅಂತ ಹೇಳಿದ್ರೆ ಲೂಟಿ ರಾಮಯ್ಯ. ಸಮಯ ಬಡವರು ಭಿಕ್ಷೆ ಭಿಕ್ಷೆ ಬೇಡುವರಲ್ಲ.
ಇವರು ತರಾತುರಿಯಲ್ಲಿ ಮಾಡ್ತಾ ಇದ್ದಾರೆ. ಕಾರ್ಡ್ ಕಡಿಮೆ ಆಗ್ಬೇಕಂತಕ್ಕಂತ ಆ ಮಾನಸಿಕತೆಯಲ್ಲಿ.
ಗ್ಯಾರಂಟಿ ಯೋಜನೆಗೆ ಹಣ ಇಲ್ಲದಂತ ಸಂದರ್ಭದಲ್ಲಿ.
ಬಡವರ ಬಿ ಪಿ ಎಲ್ ಕಾರ್ಡ್ಗಳನ್ನು ರದ್ದು ಮಾಡುತ್ತಾ ಇದೆ karnataka ಸರ್ಕಾರ, ಇದರ ಬಗ್ಗೆ ಏನ್ ಹೇಳ್ತೀರಿ?
ಈಗ ಅವರ ಗ್ಯಾರಂಟಿ ಯೋಜನೆಗಳೆಲ್ಲ ಏನೆಲ್ಲ ಹಾಕೊಂಡಿದ್ದಾರೆ ಅದನ್ನ ಪೂರೈಸಲಿಕ್ಕೆ ಅವ್ರಿಗೆ ಆಗ್ತಾ ಇಲ್ಲ. ಯಾರೆಲ್ಲ B P L card holders ಇದ್ದಾರೆ ಅವರಿಗೆ ಇಷ್ಟಿಷ್ಟು ಹಣವನ್ನ ಕೊಡ್ತೇವೆ ಅನ್ನುವಂತ ಮಾತನ್ನ ಏನ್ ಕೊಟ್ಟಿದ್ದಾರೆ, ಅದರಿಂದ ಹಿಂದೆ ಹೋಗುವಂತ ಪ್ರಯತ್ನ ಈ ಬಿ ಪಿ ಎಲ್ ಕಾರ್ಡ್ ಅನ್ನ ಎಲ್ಲರಿಗೂ ಕ್ಯಾನ್ಸಲ್ ಮಾಡಿ. ದೊಡ್ಡ ಸಮಸ್ಯೆ ಏನಂತ ಹೇಳಿದ್ರೆ ಆರೋಗ್ಯ ಸಮಸ್ಯೆ ಇರುವಂತ B P L card holders ಯಾರೆಲ್ಲ ಇದ್ದಾರೆ ಅವರಿಗೆಲ್ಲ ಇದರಲ್ಲಿ ಬಹಳ ದೊಡ್ಡ ಸಮಸ್ಯೆ ಆಗಿದೆ. Ayushman Bharat B P L card ಅಲ್ಲಿ ಬರ್ತದೆ. ಇವರು ಈ ಗ್ಯಾರಂಟಿ ಸ್ಕೀಮ್ ಅನ್ನ ಸರಿ ಮಾಡ್ಕೊಳ್ಬೇಕಂತ ಬಿ ಪಿ ಎಲ್ ಕಾರ್ಡ್ ಅನ್ನ ಕ್ಯಾನ್ಸಲ್ ಮಾಡಿ ಯಾರು ನೈಜವಾದ B P L card holder ಇದ್ದಾರೋ ಅವರಿಗೆ ಯಾವುದೇ ಆಯುಷ್ಮಾನ್ ಭಾರತ ಸ್ಕೀಮಿನ ಆರೋಗ್ಯ ಸಮಸ್ಯೆಯನ್ನು ಎದುರುಕೊಳ್ಳ ಎದುರಿಸಲಿಕ್ಕೆ ಆಗದೆ ದೊಡ್ಡ ಸಮಸ್ಯೆಯಲ್ಲಿ ಎಲ್ಲ ಜನರು ಸಹ ಬಿದ್ದಿದ್ದಾರೆ. ಸರ್ಕಾರ ಇದನ್ನ ಇಮಿಡಿಯೇಟ್ ಆಗಿ ಯಾರೆಲ್ಲ ನಿಜವಾದ B P L card holders ಇದ್ದಾರೆ ಅವರಿಗೆ ಬಿ ಪಿ ಎಲ್ ಕಾರ್ಡ್ ಅನ್ನ ಕೊಡುವಂತ ವ್ಯವಸ್ಥೆನ ಮಾಡಬೇಕು.
ನಾನು ಹೇಳ್ತೇನೆ, siddaramaiah ಅವರು ಅಂತ ಹೇಳಿದ್ರೆ ಲೂಟಿ ರಾಮಯ್ಯ. ಒಂದು ಕಡೆಗಳಲ್ಲಿ ಹೆಂಡತಿಗೆ ಮೂಡದ ಸೈಟ್ ಹೊಡೆದಿದ್ದಾರೆ. ಇವತ್ತು ಪತ್ರಿಕೆಯಲ್ಲಿ ಹೇಳ್ತಾ ಇದ್ದಾರೆ, ನಾಗೇಂದ್ರ ಅಷ್ಟು ದೊಡ್ಡ ಹಗರಣ ಮಾಡಿದ್ರು, ಇನ್ನು ತಕ್ಷಣ ಮಂತ್ರಿಮಂಡಲಕ್ಕೆ ಅವರನ್ನು ಕರ್ಕೊಂಡು ತಗೊಂಡು ಹೋಗ್ತಾರೆ. ಅದರ ಮಧ್ಯದಲ್ಲಿ ಬಿ ಪಿ ಎಲ್ ಕಾರ್ಡ್ದಾರ ಅಂತೇಳಿ ಬಡವರು ಸಮಯ ಬಡವರು ಭಿಕ್ಷೆ ಭಿಕ್ಷೆ ಬೇಡುವರಲ್ಲ. ಆ ಬಡವರು ಅಂತ ಹೇಳುವ ಕಾರಣ ಅವರಿಗೆ ಸರ್ಕಾರ, ಅದರಲ್ಲಿ ಕೂಡ ಐದು ಕೆಜಿ ಕೊಡುವವರು ಕೇಂದ್ರ ಸರ್ಕಾರ. ನೀವೇನು ಕೊಡ್ತಾ ಇದ್ದೀರಾ? ಆ ಕೇಂದ್ರ ಸರ್ಕಾರ ಕೊಡುವಂತ ಅಕ್ಕಿಯನ್ನು ಕೂಡ ನಿಲ್ಲಿಸುವಂತ ಕೆಲಸ ಕಾರ್ಯಗಳಲ್ಲಿ ಬಿ ಪಿ ಎಲ್ ಕಾರ್ಡ್ದಾರರನ್ನ ಅಕ್ಕಿಯನ್ನು ನಿಲ್ಲಿಸುವಂತದ್ದು. ಎ ಪಿ ಎಲ್ ಕಾರ್ಡ್ದಾರಗಂತೂ ಈಗಾಗಲೇ ನಿಲ್ಲಿಸಿ ಆಗಿದೆ. ನೀವು ನಿಮ್ಮ ಹಣೆಬರ ಯಾರು ನಿಮ್ಮ ಹತ್ರ ಭಿಕ್ಷೆ ಬೇಡಿದ್ದು ಗ್ಯಾರಂಟಿ ಅಂತ? ಗ್ಯಾರಂಟಿ ಕೊಡಿ ಅಂತೇಳಿ ಯಾರಾದ್ರೂ ಜನರು ಬಂದು ನಿಮ್ಮ ಹತ್ರ ಕೇಳಿದ್ರ? ಆಡಳಿತಕ್ಕೆ ಬರಬೇಕು ಅಂತ ಹೇಳಿದ್ರೆ ಸ್ವಾರ್ಥದ ಕಾರಣ ಗ್ಯಾರಂಟಿ ಕೊಡ್ತೀವಿ ಅಂತೇಳಿ ಇವತ್ತು ಗ್ಯಾರಂಟಿಯು ಸರಿಯಾಗಿ ಕೊಡ್ತಾ ಇಲ್ಲ, ಬಿ ಪಿ ಎಲ್ ಕಾರ್ಡ್ದಾರರಿಗೆ ಅಕ್ಕಿ ಕೊಡ್ತಾ ಇಲ್ಲ, ಇದ್ದ ಇದ್ದ ಜಾಗವನ್ನು ಲಪಟೈಸಿಕೊಳ್ಳುವಂತ ಕೆಲಸ ಕಾರ್ಯ ಮಾಡ್ತಾ ಇದ್ರಿ. ಇವತ್ತು ನಾನು ಒಂದು ಮಾತನ್ನು ಹೇಳ್ತೇನೆ, siddaramaiah ಅವರೇ, ನಿಮ್ಮ ಪಾಪದ ಕೊಡ ತುಂಬಿದೆ. ಒಂದು ದಿವಸ ಬರುತ್ತೆ, ನಾವು ನಮ್ಮ ಕಣ್ಣಲ್ಲಿ ಕಾಣ್ಲಿಕ್ಕಿದೆ. ನಿಮಗೆ ಎಲ್ಲೋ ಒಂದು ಕಡೆ ನ್ಯಾಯಯುತವಾಗಿ ಜೀವನ ಮಾಡ್ಬೇಕು ಅಂತೇಳಿ ಇದ್ರೆ ಪ್ರಾಮಾಣಿಕವಾಗಿ ಜೀವನ ಮಾಡಿ, ಇಲ್ಲಾಂದ್ರೆ ಇಲ್ಲೇ ಒಂದು ಕಡೆ ಕ್ಲಾಕ್ ಟವರ್ ಹತ್ರ ಬಂದು ಭಿಕ್ಷೆ ಬೇಡಿ ಜೀವನ ಮಾಡಿ ಅಂತೇಳಿ ಶಾಸಕ ನಾನು ನಮ್ಗೆ ಹೇಳಲಿಕ್ಕೆ ಬರ್ತೇನೆ.
Congress ನವರು ಮಾತಿತ್ತು ಒಂದು ಮಾತು ಹೇಳ್ತಾರೆ ಇದಕ್ಕೆ ಸಂಬಂಧಪಟ್ಟಂತೆ, ಆ ಬಿಜೆಪಿ ಅವರು ಯಾರು ಅನರ್ಹ ಇದ್ದಾರೋ ಅವರದ್ದು ಅವ್ರದನ್ನ ತೆಗಿಲಿಕ್ಕೆ ಬಿಡ್ತಾ ಇಲ್ಲ ಅಂತೇಳಿ. ವಾಸ್ತವದಲ್ಲಿ ಬಿಜೆಪಿ ಅನರ್ಹರನ್ನ ಅನರ್ಹರ ಕಾರ್ಡನ್ನ ತೆಗಿಬೇಕು ಅನ್ನೋದಕ್ಕೆ ನಮ್ದು ವಿರೋಧ ಇಲ್ಲ. ಯಾರು ಅರ್ಹರಿದ್ದಾರೋ ಅಂತವರನ್ನ ತೆಗಿಬೇಡಿ ಅಂತಕ್ಕಂಥದ್ದು ಇರೋದು. ಇದು ಮೊದಲನೇದು. ಎರಡನೇದು, ಇವರು ತರಾತುರಿಯಲ್ಲಿ ಮಾಡ್ತಾ ಇದ್ದಾರೆ. ಅಂದ್ರೆ ಇವರಿಗೆ ಏನು ಅಂತಂದ್ರೆ ಅನರ್ಹರ ಅರ್ಹರ ಅನ್ನೋದಕ್ಕಿಂತಲೂ ಕಾರ್ಡ್ ಕಡಿಮೆ ಆಗ್ಬೇಕಂತಕ್ಕಂತ ಆ ಮಾನಸಿಕತೆಯಲ್ಲಿ.
ಇದೇನಾದ್ರೂ ಗ್ಯಾರಂಟಿಯಿಂದ ಆಗ್ತಿದೆಯಾ ಅಂತ ಅನಿಸ್ತಿದೆ ಸರ್ ಇದು?
ಹೌದು, ಅದನ್ನ ಅವರ ರಾಷ್ಟ್ರೀಯ ಪಕ್ಷದ ಅಧ್ಯ- ರಾಷ್ಟ್ರೀಯ ಅಧ್ಯಕ್ಷ ಅವರನ್ನು ಒಪ್ಕೊಂಡಿದ್ದಾರೆ ಖರ್ಗೆ ಅವರು, ಇದನ್ನ ನಡೆಸಿದ್ರೆ ಆರ್ಥಿಕ ದಿವಾಳಿ ಆಗ್ತದೆ ಅಂತೇಳಿ. ಆದ್ರೆ ಆ ಸಂದರ್ಭದಲ್ಲಿ ಅವರ ಜೊತೆಗೆ ಇರ್ತಕ್ಕಂಥ ಮುಖ್ಯಮಂತ್ರಿ ಹೇಳ್ತಾರೆ, ಇಲ್ಲ ನಾವು ಗ್ಯಾರಂಟಿ ನಡೆಸ್ತೀವಿ ಅಂತ. ಇನ್ನೊಂದು ಕಡೆ ಅವರೇ ದೇಶಪಾಂಡೆ ಸಮಿತಿಯನ್ನು ರಚನೆ ಮಾಡಿದ್ರು. ಆ ಸಮಿತಿ ವರದಿ ಕೊಡಕ್ ಮುಂಚೆ ಅವರು ಅರವತ್ತೈದು ಸಾವಿರದಷ್ಟು ಕಾರ್ಡ್ಗಳನ್ನ ರದ್ದು ಮಾಡಿದ್ದಾರೆ. ಈಗ ಇಪ್ಪತ್ತೆರಡು ಲಕ್ಷ ಕಾರ್ಡ್ಗಳನ್ನ ರದ್ದು ಮಾಡ್ತೀವಿ ಅಂತ ಹೊರಟಿದ್ದಾರೆ. ನಮಗಿರ್ತಕ್ಕಂಥ ಮಾಹಿತಿ ಏನು ಅಂತಂದ್ರೆ, ಆ ಮೂವತ್ತು ಲಕ್ಷದಷ್ಟು ಕಾರ್ಡ್ಗಳನ್ನ ಇವರು ಲಿಸ್ಟ್ ಮಾಡಿ ಇಟ್ಕೊಂಡಿದ್ದಾರೆ. ಅಂದ್ರೆ ಇದರ ಅರ್ಥ ಏನು ಅಂತಂದ್ರೆ, ಒಂದು ಕಾಲು ಕೋಟಿಯಲ್ಲಿ ಮೂವತ್ತು ಲಕ್ಷ ಅಂತಂದ್ರೆ ಪ್ರತಿ ನಾಲ್ಕು ಕಾರ್ಡ್ ಅಲ್ಲಿ ಒಂದು ಕಾರ್ಡ್ ಅನ್ನು ರದ್ದು ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇದು ಕೂಡ ಜನರ ಆ, ಏನು ಆರ್ಥಿಕತೆಯನ್ನ, ಜನರ ಜೀವನವನ್ನ ಹಾಳು ಮಾಡ್ತಕ್ಕಂಥದ್ದು. ಅದಕ್ಕೋಸ್ಕರ ನಾವು ಅದನ್ನ ಖಂಡನೆಯನ್ನ ಮಾಡ್ತೇವೆ.
ಈಗ bpl card ರದ್ದಿನ ಬ ರದ್ದತಿಯ ಬಗ್ಗೆ ಇಡೀ ರಾಜ್ಯದಲ್ಲಿ ನಮ್ಮ ಈ karnataka ರಾಜ್ಯ ಸರ್ಕಾರ ಈ ರೀತಿಯ ತೀರ್ಮಾನವನ್ನ ತಗೊಂಡಿದೆ. ಈ bpl card ಬಡವರಿಗೆ ಈ ಹಿಂದೆ ಮಾನದಂಡದ ಆಧಾರದಲ್ಲಿ ಕೊಟ್ಟಿದೆ. ಅದರಲ್ಲಿ ಯಾವುದೇ ರೀತಿಯ ತೊಂದರೆಗಳಾಗ್ಲಿಲ್ಲ. ಆದ್ರೆ ಅನೇಕ ಜನರಿಗೆ ಇದರಿಂದ ತೊಂದರೆ ಆಗಿದೆ. bpl card ಯಾರ ಹತ್ರ ಇದೆ ಅವರಿಗೆ ಇವತ್ತು ಸರ್ಕಾರದ ಅನೇಕ ಸವಲತ್ತುಗಳು ಸಿಗ್ತಾ ಇದೆ. ಇದನ್ನ ತಕ್ಷಣ ಸರ್ಕಾರ ಬಂದ್ ಮಾಡಿದ ಕಾರಣ, ಆ ಕ್ರಮ ಕೈಗೊಂಡ ಕಾರಣ ಇವತ್ತು ಅವರಿಗೆ ಸವಲತ್ತುಗಳನ್ನು ಕೊಡ್ಲಿಕ್ಕೆ ಕಷ್ಟ ಆಗ್ತಾ ಇದೆ. ಆದ್ರಿಂದ ಯಾರಿಗೆ bpl card ಈಗ ಕೊಟ್ಟಿದ್ದಾರೆ ಅದನ್ನ ಅವರಿಗೆ ಮುಂದುವರಿಸಬೇಕು. ಅದರ ಒಟ್ಟಿಗೆ ಇವತ್ತು bpl card ಅಲ್ಲಿ ಅನರ್ಹ ಅನರ್ಹ ಅಂತ ಹೇಳಿ ಈ ಹಿಂದೆ ಎರಡು ಮೂರು ವರ್ಷ ನಾಲ್ಕು ವರ್ಷದಲ್ಲಿ ಇಲ್ಲದಂತ ವ್ಯವಸ್ಥೆಯನ್ನ ಈಗ ಕೂಡ್ಲೆ congress ಸರ್ಕಾರ ಯಾಕೆ ಮಾಡಿದೆ ಅಂತ ಹೇಳಿದ್ರೆ, ಇವತ್ತು ಬಹುಶಃ ಮಾಧ್ಯಮದವರಿಗೆ ಕೂಡ ನಿಮಗೆ ಗೊತ್ತಿರಬಹುದು, ಇವತ್ತು ಗ್ಯಾರಂಟಿ ಕಾರ್ಡಿಗೆ, ಗ್ಯಾರಂಟಿ ಯೋಜನೆಗೆ ಹಣ ಇಲ್ಲದಂತ ಸಂದರ್ಭದಲ್ಲಿ ಅದಕ್ಕೆ ಹಣವನ್ನು ಜೋಡಣೆ ಮಾಡ್ಲಿಕ್ಕೋಸ್ಕರ ಇದೇ ಬಡವರ ಇದಕ್ಕೆ ಕತ್ತರಿ ಆಗ್ತಾ ಇದೆ. ಇದರಲ್ಲಿ ಎರಡು ಕೆಲಸ ಆಗ್ತದೆ. ಒಂದು, ಬಡವನಿಗೆ bpl card ಇಲ್ಲ. ಎರಡು, ಅವರಿಗೆ ಸರ್ಕಾರದ ಸವಲತ್ತುಗಳು ಸಿಗುವಂತದ್ದು ನಿಲ್ತದೆ. ಇದರಿಂದಾಗಿ ಅನೇಕ ಬಡವರಿಗೆ ತೊಂದರೆ ಆಗಿದೆ. ಇದನ್ನ ಈ ರದ್ದತಿಯನ್ನ ಸರ್ಕಾರ ವಾಪಸ್ ತಗೊಳ್ಬೇಕಂತೇಳಿ ನಮ್ಮ ಒತ್ತಾಯ.